ಹಾಯ್, ನಮಸ್ತೆ ಎಲ್ರಿಗೂ. Welcome to our MK Kannada channel. ಇವತ್ತು ನಾವು 9ನೇ ತರಗತಿ ಗಣಿತದಲ್ಲಿ ಅಧ್ಯಾಯ 1 ಸಂಖ್ಯಾ ಪದ್ಧತಿ ಹಾಗೂ ಅಭ್ಯಾಸ 1.6ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಈಗ ನೋಡಿ, ಅಭ್ಯಾಸ 1.6. ಇದರಲ್ಲಿ ಒಂದನೇ ಪ್ರಾಬ್ಲಮ್ ಏನು ಹೇಳ್ತಾ ಇದ್ದಾರೆ? ಬೆಲೆಯನ್ನು ಕಂಡು ಹಿಡಿಯಿರಿ. ಒಂದನೇ ಪ್ರಾಬ್ಲಮ್ 64ರ ಘಾತ 1/2, ಎರಡನೇದು 32ರ ಘಾತ 1/5, ಮೂರನೇ ಸಮಸ್ಯೆ ನೋಡ್ರಿ 125ರ ಘಾತ 1/3 ಅಂತ. ಹಾಗಿದ್ದಾಗ ಈಗ 1 ಬೈ 1 ಪ್ರಾಬ್ಲಮ್ಗಳನ್ನು ನಾವು ಬಿಡಿಸ್ತಾ ಹೋಗೋಣ. ಒಂದನೇದೇನು ಹೇಳ್ತಾ ಇದ್ದಾರೆ? 64ರ ಘಾತ 1/2 ಅಂದರೆ ಎರಡನ್ನು 6 ಸಲ ಗುಣಿಸಿದಾಗ ನಮಗೆ 64 ಸಿಗುತ್ತೆ. ಹಾಗಿದ್ದಾಗ ನಾವು 64ನ್ನು ಎರಡರ ಘಾತ 6 raise to bracket raise to 1/2 ಅಂತ ಬರ್ಕೊಳ್ಳೋಣ. ಇಲ್ಲಿ A raise to M whole raise to N bracket ಸೂತ್ರದ ಪ್ರಕಾರ ಏನಾಗುತ್ತೆ ರೀ? ಎ ಘಾತ ಎಮ್ ಎನ್ ಆಗುತ್ತೆ. ಇದನ್ನು ಗುಣಾಕಾರ ಮಾಡಿದರೆ ಆರಲ್ಲಿ 6/2 ಆಗುತ್ತೆ. ಎರಡಲ್ಲಿ ಎರಡು ಮೂರಲೆ ಎರಡರ ಘಾತ 3, ಹೌದಾ? ಎರಡನ್ನು 3 ಸಲ ಗುಣಿಸಿದಾಗ ಎಷ್ಟು ಬಂತ್ರಿ? 8. ಓಕೆನಾ? ಈಗ ನೋಡಿರಿ, ನೆಕ್ಸ್ಟ್ ಸಮಸ್ಯೆಯನ್ನು ನೋಡೋಣ. 32ರ ಘಾತ 1/5. 32ನ್ನು ನಾವು ಯಾವ ರೀತಿಯಾಗಿ ಬರ್ಕೋಬೋದಪ್ಪ? ಎರಡನ್ನು 5 ಸಲ ಗುಣಾಕಾರ ಮಾಡಿದಾಗ ನಮಗೆ 32 ಸಿಗುತ್ತೆ. ಹಾಗಾಗಿ ನಾವು 32ನ್ನು ಎರಡರ ಘಾತ 5 ಅಂತ ನಾವು ಬರ್ಕೊಳ್ಳೋಣ. ಎರಡರ ಘಾತ 5 ರೇಸ್ ಟು 1/5. ಈಗ ಎ ಘಾತ ಎಮ್ ಬ್ರ್ಯಾಕೆಟ್ ಘಾತ ಎನ್ ಅನ್ನು ಗುಣಾಕಾರ ಮಾಡಿದಾಗ M N, M into N ಅಂದರೆ 5 ಇಂಟು 1/5 ಅಂದರೆ 5/5 ಆಯಿತು. ಎರಡರ ಘಾತ 5/5 ಅಂದರೆ 5 5 ಹೋಗ್ಬಿಡುತ್ತೆ. ಅಲ್ಲಿ ಎಷ್ಟು ಉಳಿತ್ರಿ? 1 ಉಳಿಯುತ್ತೆ. ಎರಡನ್ನು ಒಂದು ಸಲ ಗುಣಾಕಾರ ಮಾಡಿದರೆ ಎರಡೇ ಬರುತ್ತೆ. ಓಕೆನಾ? ಈ ರೀತಿಯಾಗಿ ನಮಗೆ ಆನ್ಸರ್ ಸಿಗುತ್ತೆ. ಈಗ 125ರ ಘಾತ 1/3. 125ನ್ನು ನಾವು ಯಾವ ರೀತಿಯಾಗಿ ಬರ್ಕೊಳ್ಳೋಣಪ್ಪ? ಐದನ್ನು 3 ಸಾರಿ ಗುಣಾಕಾರ ಮಾಡಿದಾಗ, ಐದನ್ನು 3 ಸಾರಿ ಗುಣಾಕಾರ ಮಾಡಿದಾಗ ನಮಗೆ 125 ಸಿಗುತ್ತೆ. 5 ಇಂಟು 5 ಇಂಟು 5, ಐದೈದಲೇ 25, ಇಪ್ಪತ್ತೈದೈದಲೇ 125. ಐದರ ಘಾತ 3 ಬ್ರ್ಯಾಕೆಟ್ ಘಾತ 1/3 ಆಗುತ್ತೆ. ಇಲ್ಲಿ ಎ ಘಾತ ಎಮ್ ಬ್ರ್ಯಾಕೆಟ್ ಘಾತ ಎನ್ ಏನೈತ್ರಿ? ಎ ಘಾತ ಎಮ್ ಎನ್. 3 ಇಂಟು 1/3 ಅಂದರೆ 3/3. ಓಕೆನಾ? ಈ 3 ಹೋಯ್ತು, ಈ 3 ಹೋಯ್ತು. ಇಲ್ಲಿ ಕನ್ಫ್ಯೂಸ್ ಆಗಿದೆ. 5 ಬಂದಿದೆ, 3 ಬರಬೇಕು, 1 ಉಳಿಯುತ್ತೆ. ಐದರ ಘಾತ 1 ಅಂದರೆ ಎಷ್ಟು ಉಳಿತ್ರಿ ಆನ್ಸರು? 5. ಓಕೆನಾ? ನೆಕ್ಸ್ಟ್ ಬೆಲೆಯನ್ನು ಕಂಡು ಹಿಡಿಯಿರಿ. ಎರಡನೇ ಸಮಸ್ಯೆಯನ್ನು ನೋಡಿದಾಗ ನೋಡ್ರಿ, ಬೆಲೆಯನ್ನು ಕಂಡು ಹಿಡಿಯಿರಿ.
ಈಗ ನೋಡ್ರಿ, ಎರಡನೇ ಸಮಸ್ಯೆ ಬೆಲೆಯನ್ನು ಕಂಡುಹಿಡಿಯಿರಿ. 9ರ ಘಾತ 3/2. ಎರಡನೇ ಸಮಸ್ಯೆ ಏನ್ರಿ? 32ರ ಘಾತ 2/5, 16ರ ಘಾತ 3/4, ನೆಕ್ಸ್ಟ್ ನಾಲ್ಕನೇದು 125ರ ಘಾತ -1/3. ಈಗ 9ರ ಘಾತ 3/2ನ್ನು ನಾವು ಯಾವ ರೀತಿಯಾಗಿ ಬಿಡಿಸ್ಬೇಕಂದ್ರೆ, 9ನ್ನು ನಾವು 3 ಸ್ಕ್ವೇರ್ ಅಂತ ಬರ್ಕೋಬೋದಾ? ಮೂರ ಮೂರಲಿ ಒಂಬತ್ತು, ಮೂರನ್ನು ಎರಡು ಸಲ ಗುಣಿಸಿದಾಗ ಒಂಬತ್ತು ಬರುತ್ತೆ. 3 square raise to 3/2, that's equal to ಮೂರು ಎರಡು ಮೂರಲೆ ಆರು ಆಯಿತು. ಅಂದರೆ 2 ಇಂಟು 3 ಅಂತ ಬರ್ಕೊಳ್ಳೋಣ, ಆರು ಬರೆಯೋದು ಬೇಡ. ಈ ಎರಡಕ್ಕೆ ಈ ಎರಡು ಆಯಿತು. ಮೂರರ ಘಾತ ಮೂರು ಮಾತ್ರ ಅಲ್ಲಿ ಉಳಿಯುತ್ತೆ. ಮೂರನ್ನು ಮೂರು ಸಲ ಗುಣಾಕಾರ ಮಾಡಿದರೆ ಎಷ್ಟು ಬರುತ್ತೆ ಇಲ್ಲಿ? ಮೂರೇ ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ 27 ಆಯಿತು. ಒಂದನೇ ಪ್ರಾಬ್ಲಮಿಗೆ ಆನ್ಸರ್ ಎಷ್ಟು ರೀ? 27. ನೆಕ್ಸ್ಟ್ 32ರ ಘಾತ 2/5. 32ನ್ನು ನಾವು ಎರಡರ ಘಾತ ಐದು ಅಂತ ಬರ್ಕೋಬೋದಾ? ಎರಡನ್ನು ಐದು ಸಾರಿ ಗುಣಾಕಾರ ಮಾಡಿದರೆ ನಮಗೆ 32 ಸಿಗುತ್ತೆ. 2 into 2 into 2 into 2 into 2, ಎರಡೇ ನಾಲ್ಕು, ನಾಲ್ಕೇಳೆ ಎಂಟು, ಎಂಟೇಳು 16, ಹದಿನಾರೇಳೆ 32 ಆಗುತ್ತೆ. ಹಾಗಿದ್ದಾಗ ನಾವು 32ನ್ನು ಎರಡರ ಘಾತ ಐದು ಅಂತ ತಗೊಳ್ಳೋಣ. ಇಲ್ಲಿ raise to 2/5. ನೋಡಿರಿ, ಇವಾಗ 5 into 2 divided by 5, ಫೈವ್ಗೆ ಫೈವ್ ಆಯಿತು, ಟೂ ರೀಸ್ ಟು ಟೂ ಉಳಿಯುತ್ತೆ. ಎರಡನ್ನು ಎರಡು ಸಲ ಗುಣಾಕಾರ ಮಾಡಿದ್ರೆ ಎಷ್ಟಾಯ್ತು ರೀ? ಟೂ ಟೂ ಝಾ ಫೋರ್, ನಾಲ್ಕು ಉಳಿಯುತ್ತೆ. ನೆಕ್ಸ್ಟ್ ಪ್ರಾಬ್ಲಮ್ ನೋಡ್ರಿ, 16ರ ಘಾತ 3/4. ಈಗ ನಾವು 16ನ್ನು ಎಷ್ಟಂತ ಬರ್ಕೊಳ್ಳೋಣ ರೀ ಇಲ್ಲಿ? ಎರಡರ ಘಾತ ನಾಲ್ಕು ಅಂತ ತಗೊಳ್ಳೋಣ. ಎರಡೇ ನಾಲ್ಕು, ನಾಲ್ಕೇಳು ಎಂಟು, ಎಂಟೇಳೆ 16. ಎರಡರ ಘಾತ ನಾಲ್ಕು ಇಂಟು ಮೂರು ಡಿವೈಡೆಡ್ ಬೈ ನಾಲ್ಕು. ಈ ನಾಲ್ಕಕ್ಕೆ ಈ ನಾಲ್ಕು ಆಯಿತು, ಎರಡರ ಘಾತ ಮೂರು ಉಳಿಯುತ್ತೆ. ಎರಡನ್ನು ಮೂರು ಸಲ ಗುಣಾಕಾರ ಮಾಡಿದ್ರೆ ಎಷ್ಟು ಬಂದ್ರಿ? ಎರಡೇ ನಾಲ್ಕು, ನಾಲ್ಕೇಳೆ ಎಂಟು ಅನ್ನೋದು ನಮಗಿಲ್ಲಿ ಫೈನಲ್ ಆನ್ಸರ್ ಸಿಗುತ್ತೆ. ನೆಕ್ಸ್ಟ್ ನೋಡ್ರಿ, 125ರ ಘಾತ -1/3. ಈಗ 125ನ್ನು ನಾವು ಐದರ ಘಾತ ಮೂರು ಅಂತ ತಗೊಳ್ಳೋಣ. ಐದು ಐದಲೇ 25, ಇಪ್ಪತ್ತೈದು ಐದಲೇ 125, raise to 1/3. ಇವಾಗ 1/3 into -1/3 raise is equal to ಮೂರಕ್ಕೆ ಮೂರು ಆಯಿತು, ಫೈವ್ ರೀಸ್ ಟು -1 ಉಳಿಯುತ್ತೆ. ನೆಕ್ಸ್ಟ್ ಏನಾಯಿತು ಇಲ್ಲಿ? ಒಂದು ಡಿವೈಡೆಡ್ ಬೈ ಐದು ಆಯಿತು ಆನ್ಸರು. ಓಕೆನಾ? ನೆಕ್ಸ್ಟ್ ಮೂರನೇ ಸಮಸ್ಯೆಯನ್ನು ನೋಡಿದಾಗ ಸಂಕ್ಷೇಪಿಸಿ. ಅದರಲ್ಲಿ ಒಂದನೇ ಸಮಸ್ಯೆ ಏನು ಹೇಳ್ತಾ ಇದ್ದಾರೆ? ಎರಡರ ಘಾತ 2/3 ಇಂಟು ಇಂಟು ಅಂತ ತಗೊಳ್ಳೋಣ. ಡಾಟ್ ಅಂದರೆ ಇಂಟು, ಎರಡರ ಘಾತ 1/5. ನೆಕ್ಸ್ಟ್ 1 ಬೈ 3ರ ಘಾತ 3 ರೀಸ್ಟು 7. ಮೂರನೇದು 11ರ ಘಾತ 1/2 ಡಿವೈಡೆಡ್ ಬೈ 11ರ ಘಾತ 3/4. ನಾಲ್ಕನೇದು ನೋಡ್ರಿ, 7ರ ಘಾತ 1/2, 8ರ ಘಾತ 1/2. ಈಗ ನೋಡಿ, ಮೂರನೇ ಸಮಸ್ಯೆಯನ್ನು ನೋಡೋಣ. ಸಂಕ್ಷೇಪಿಸಿ. 2ರ ಘಾತ 2/3 ಇಂಟು 2ರ ಘಾತ 1/5. ಎರಡನೇದು ನೋಡ್ರಿ, 1 ಬೈ 3ರ ಘಾತ 3 ಬ್ರ್ಯಾಕೆಟ್ ರೀಸ್ಟು 7. ನೆಕ್ಸ್ಟ್ ಮೂರನೇದು 11ರ ಘಾತ 1/2 ಡಿವೈಡೆಡ್ ಬೈ 11ರ ಘಾತ 1/4. ನಾಲ್ಕನೇದು ನೋಡ್ರಿ, 7ರ ಘಾತ 1/2 ಇಂಟು 8ರ ಘಾತ 1/2. ಈಗ ನಾವು ಒಂದೊಂದಾಗೆ ನೋಡ್ತಾ ಹೋಗೋಣ. ಈಗ 2ರ ಘಾತ 2/3 ಇಂಟು 2ರ ಘಾತ 1/5 is equal to a raise to m into a raise to n is equal to ಏನಾಯ್ತು ರೀ? A raise to m plus n. ಇದನ್ನು ಕೂಡಿಸೋಣ ಇವಾಗ, ಓಕೆನಾ? 2ರ ಘಾತ 2/3 ಪ್ಲಸ್ 1/5. ಐದು ಮೂರರ ಲಸ ಎಷ್ಟಾಯ್ತು ರೀ? 15 ಆಗುತ್ತೆ. ಮೂರ ಐದಲ್ಲೇ, ಐದ ಮೂರಲ್ಲೇ, ಮೂರೇಳೆ ಮೂರೆಷ್ಟು ರೀ? ಐದಲ್ಲೇ, ಐದಳೆ ಎಷ್ಟಾಯ್ತು ರೀ ಇಲ್ಲಿ? 10. ಐದ ಮೂರಲ್ಲೇ ಅಂದರೆ ಮೂರಲ್ಲೇ ಮೂರು, 10 ಪ್ಲಸ್ 3 13/15 ಆಯಿತು. 2ರ ಘಾತ 13/15. ಯಾಕೆಂದರೆ a raise to m into a raise to n is equal to a raise to m plus n ಸೂತ್ರದ ಪ್ರಕಾರ ನಾವು ಒಂದನೇ ಸಮಸ್ಯೆಯನ್ನು ಮಾಡಿದ್ವಿ. ಇವಾಗ ನೋಡಿರಿ, ಎರಡನೇ ಸಮಸ್ಯೆ 1 ಬೈ 3ರ ಘಾತ 3 ರೀಸ್ಟು 7. ಇಲ್ಲಿ 1 ಬೈ 3ರ ಘಾತ 3 ಇಂಟು 7. ಯಾಕೆಂದರೆ ಎ ಘಾತ m bracket raise to n is equal to a ಘಾತ ಎಮ್ ಎನ್. ಇದನ್ನು ಗುಣಾಕಾರ ಮಾಡಬೇಕಿಲ್ಲಿ, ಹೌದಾ? 3 ಇಂಟು 7ನ್ನು ನಾವು ಗುಣಾಕಾರ ಮಾಡೋಣ. ಏಳ ಮೂರಲೆ ಎಷ್ಟಾಯ್ತು ರೀ? 31. ಮೂರರ ಘಾತ 21ನ ಮೇಲೆ ತಂದಾಗ ಮೂರರ ಘಾತ -21 ಆಗುತ್ತೆ. ನೆಕ್ಸ್ಟ್ ಮೂರನೇ ಸಮಸ್ಯೆ ನೋಡ್ರಿ ಇವಾಗ. 11ರ ಘಾತ 1/2 ಡಿವೈಡೆಡ್ ಬೈ 11ರ ಘಾತ 1/4. A raise to m divided by a raise to n is equal to a raise to m minus n. ಇಲ್ಲಿ ಮೈನಸ್ ಮಾಡಬೇಕು. 1/2 ಮೈನಸ್ 1/4ನ್ನು ಮೈನಸ್ ಮಾಡೋಣ. ಇಲ್ಲಿ ಎರಡು ನಾಲ್ಕರ ಲಸ ನಾಲ್ಕು ಆಗುತ್ತೆ. ಎರಡೇ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ಎರಡ ಒಂದಲೇ ಎರಡು, ಇಲ್ಲಿ ಮೈನಸ್ ಒಂದ ಒಂದಲೇ ಒಂದು, ಎರಡರಲ್ಲಿ ಒಂದು ಎಷ್ಟು ಉಳಿದ್ರಿ? 1/4 ಆಗುತ್ತೆ. 11ರ ಘಾತ 1/4 ಅನ್ನೋದು ಇದರ ಉತ್ತರವಾಗಿದೆ. ಈಗ ನೆಕ್ಸ್ಟ್ ಮುಂದಿನ ಸಮಸ್ಯೆಯನ್ನು ನೋಡ್ರಿ ಇವಾಗ ನಾಲ್ಕನೇದು.
ಇವಾಗ ನೋಡ್ರಿ, ನಾಲ್ಕನೇ ಸಮಸ್ಯೆಯನ್ನು ನೋಡೋಣ. ಏಳರ ಘಾತ 1/2 ಇಂಟು ಏಳರ ಘಾತ 1/2 ಇಂಟು ಎಂಟರ ಘಾತ 1/2 is equal to ಏಳು ಇಂಟು ಎಂಟು ಅಂದರೆ ಇಲ್ಲಿ A raise to M B raise to M, A raise to M B raise to M ಸೂತ್ರದ ಪ್ರಕಾರ ಏನಾಯ್ತು ರೀ ಇಲ್ಲಿ? A B whole raise to M ಆಯಿತು. ಮೇಲಿನೂ ಸೇಮ್ ಇದ್ದವು, ಒಳಗಡೆ ಬೇರೆ ಬೇರೆ ಇದ್ದಾವೆ. ಇಲ್ಲಿ ಏಳು ಇಂಟು ಎಂಟು, ಏಳು ಇಂಟು ಎಂಟು raise to 1/2. ಏಳು ಎಂಟಲ್ಲೇ ಎಷ್ಟಾಯ್ತು ರೀ ಇಲ್ಲಿ? ಏಳು ಎಂಟಲೇ 56 ಆಗುತ್ತೆ. 56ರ ಘಾತ 1/2 ಆಗುತ್ತೆ. 56ರ ಘಾತ 1/2 ಅನ್ನೋದು ಇಲ್ಲಿ ಉತ್ತರ ಆಗುತ್ತೆ. ಯಾಕೆಂದರೆ A raise to M into A B raise to M is equal to A B whole raise to M ಆಗುತ್ತೆ. ಓಕೆನಾ? ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.